ನಮಸ್ಕಾರ. ಜಗತ್ತಿನ ಯಾವುದೇ ಧರ್ಮಗಳನ್ನು ಪರಿಶೀಲಿಸಿದರೂ ಅದಕ್ಕೆ ಒಬ್ಬ ಸಂಸ್ಥಾಪಕ, ಧರ್ಮ ಪ್ರವರ್ತಕರು ಇದ್ದೇ ಇರುತ್ತಾರೆ. ಆತನ ಹೆಸರಿನಲ್ಲಿಯೇ ಆ ಧರ್ಮ ಬೆಳಕಿಗೆ ಬರುತ್ತದೆ. ನಮ್ಮ ಸನಾತನ ಧರ್ಮವಾದರೂ ಅದಕ್ಕೆ ಯಾವುದೇ ಪ್ರವರ್ತಕರು, ಸಂಸ್ಥಾಪಕರು ಯಾರೂ ಇಲ್ಲ. ಪ್ರಪಂಚದ ಬೇರೆಡೆ ಇನ್ನೂ ನಾಗರಿಕತೆಯ ಕುರುಹೇ ಇಲ್ಲದಿದ್ದಾಗ ನಮ್ಮ ಈ ಭೂಮಿಯಲ್ಲಿ ಸಾಮಾನ್ಯ ಜನರೂ ಜೀವ, ಜಗತ್ತು, ಈಶ್ವರನ ಬಗ್ಗೆ ಚಿಂತಿಸುತ್ತಿದ್ದರು ಎಂದು ಯೋಚಿಸಿದಾಗ ಈ ಸಭ್ಯತೆ ಎಷ್ಟು ಪ್ರಾಚೀನ ಎಂದು ಅರಿವಾಗುತ್ತದೆ. ಹಲವು ಧರ್ಮಗಳಾದ ಬೈಬಲ್, ಕುರಾನ್ ಇವುಗಳ ಇವುಗಳನ್ನು ಆಧಾರಪಡಿಸಿಕೊಂಡು ಹುಟ್ಟಿರುವ ಕ್ರಿಶ್ಚಿಯನ್ ಅಥವಾ ಇಸ್ಲಾಂ ಧರ್ಮದ ಕಾಲಘಟ್ಟಗಳನ್ನು ನಾವು ಗುರುತಿಸಬಹುದು. ಇದಕ್ಕಿಂತಲೂ ಸಹಸ್ರ ಸಹಸ್ರ ವರ್ಷಗಳ ಮೊದಲೇ ನಮ್ಮ ಋಷಿಮುನಿಗಳು ಪವಿತ್ರವಾದ ವೇದಗಳನ್ನು ತಮ್ಮ ಆತ್ಮ ತಪಪ್ರಯೋಗದಲ್ಲಿ ಸಾಕ್ಷಾತ್ಕರಿಸಿಕೊಂಡಿದ್ದರು. ತಾವು ಕಂಡ ಸತ್ಯವನ್ನು ಜಗತ್ತಿಗೆ ಬಿಟ್ಟು ಹೋದ ಆಧ್ಯಾತ್ಮ ನಿಧಿಯೇ, ಜೀವನದ ಮೌಲ್ಯಗಳೇ ವೇದ. ವಿದ್ ಧಾತುವಿನಿಂದ ಹುಟ್ಟಿರುವುದೇ ವೇದ. ಏನನ್ನು ತಿಳಿದರೆ ಎಲ್ಲವೂ ಅರಿವಾಗುತ್ತದೆಯೋ ಅದೇ ವೇದ. ಇದಕ್ಕೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಅದಕ್ಕಾಗಿಯೇ ಇದು ಅಪೌರುಷೇಯ. ಅನೇಕ ಜಾತಿ, ಮತ, ಪಂಥಗಳನ್ನು ಒಳಗೊಂಡಿರುವ ನಮ್ಮ ಹಿಂದೂ ಧರ್ಮ ಒಂದು ದೊಡ್ಡ ವಿಶ್ವವಿದ್ಯಾಲಯವಿದ್ದಂತೆ, ಅನೇಕ ಶಾಖೆಗಳುಳ್ಳ ದೊಡ್ಡ ಮರದಂತೆ, ಪರಸ್ಪರ ಹ ಏನನ್ನೂ ಹೊಳೆಯದೆ ಬಾಳಿ ಬದುಕುತ್ತಿರುವ ನಮ್ಮ ಸಂಸ್ಕೃತಿ ಹಿಂದೂ ಧರ್ಮ. ಇಲ್ಲಿ ವಿಶೇಷವೇನೆಂದರೆ ಪುನರ್ಜನ್ಮದ ಪ್ರತಿಪಾದನೆ. ಇದರಿಂದಾಗಿ ತಮ್ಮ ಇಂದಿನ ಬದುಕನ್ನು ಹಿಂದಿನ ಕಾಲಘಟ್ಟಕ್ಕೆ ಅಲ್ಲಿ ಮಾಡಿದ ಕರ್ಮಗಳಿಂದಾಗಿಯೇ ಎಂದು ತಿಳಿದು ನಾವು ನಮ್ಮ ಜೀವನವನ್ನು ಉನ್ನತೀಕರಿಸಿಕೊಳ್ಳಲು ಸಹಾಯವಾಗುತ್ತದೆ. ಆದ್ದರಿಂದ ಹಿಂದೂ ಧರ್ಮ ಸನಾತನ ಧರ್ಮ ಎಂದು ಕರೆಯಲ್ಪಡುತ್ತದೆ. ಸನಾತನ ಧರ್ಮಕ್ಕೆ ಆರ್ಯ ವೈದಿಕ ಧರ್ಮ ಎಂಬ ಹೆಸರುಗಳೂ ಇದೆ. ಆರ್ಯ ಶಬ್ದದ ಅರ್ಥವೇ ಸಂಸ್ಕೃತಿ, ಸಭ್ಯತೆ, ಶ್ರೇಷ್ಠಗಳನ್ನು ಒಳಗೊಂಡಿದ್ದ ಎಂದು. ಇಂಥವನೇ ಆರ್ಯ, ಇದಿಲ್ಲದವನೇ ಅನಾರ್ಯ ಅಥವಾ ರಾಕ್ಷಸ. ಇದರಲ್ಲಿ ನಾವು ರಾವಣನನ್ನು ನೋಡಬಹುದು. ಕುಲಾಚಾರವಂತ, ಶೀಲವಂತ, ದಯೆ, ಧರ್ಮ, ದಾನ, ಸತ್ಯಧರ್ಮ ಗುಣಗಳು ಇರುವ ಯಾವುದೇ ಬಣ್ಣ, ವರ್ಣ ಆಗಲಿ, ದೇಶದವನಾಗಲಿ ಆತನು ಆರ್ಯನೇ. ಇಂತಹರ ಜೀವನದ ಒಟ್ಟು ಸಾರಾಂಶವೇ ಆರ್ಯಧರ್ಮ.
ಹಿಮಾಲಯ ಪರ್ಯ ಹಿಮಾಲಯಂ ಸಮಾರಾಭ್ಯಂ ಯಾವತ್ಸಿಂಧು ಸರೋವರಂ ಹಿಂದೂಸ್ತಾನ ಪ್ರಚಕ್ಷತೆ ಎಂಬುದು ಒಂದು ಪ್ರಸಿದ್ಧವಾದ ಶ್ಲೋಕ. ಹಿಮಾಲಯದ ಕೆಳಭಾಗದ ನೀರಿರುವ ಸ್ಥಳದವರೆಗಿನ ಜಾಗವೇ ಹಿಂದೂಸ್ತಾನ ಎಂದು ಹೇಳುತ್ತಾರೆ. ಇದನ್ನು ಸ್ವಾಮಿ ವಿವೇಕಾನಂದರು ತಮ್ಮ ಅಭಿಪ್ರಾಯಗಳಲ್ಲಿ ಮಂಡಿಸಿದ್ದಾರೆ. ಅದಲ್ಲದೆ ಹಿಂದೂ ಧರ್ಮ ಎಂಬುದು ಬೇರೆಯವರು ನಮಗೆ ಕೊಟ್ಟ ಹೆಸರಲ್ಲ, ನಮ್ಮವರೇ ಇಟ್ಟುಕೊಂಡ ಒಂದು ಹೆಸರು ಎಂದು ಕೆಲವರು ಅಭಿಪ್ರಾಯಪಡುತ್ತಾರೆ. ಹೀನಂ ದೂಷೇತಿ ಇತಿ ಹಿಂದುಹು, ಹೀನವಾದ್ದನ್ನು ಕೆಟ್ಟಕರವಾದ್ದನ್ನು ದೂಷಿಸುವನು ಯಾರೋ ಆತನೇ ಹಿಂದೂ. ಅದನ್ನು ಅನುಸರಿಸಿ ಜೀವನ ಮಾಡುವನ ವಿಧವೇ ಹಿಂದೂ ಅಥವಾ ಹಿಂದೂ ಧರ್ಮ ಎಂದು ಹೇಳುತ್ತಾರೆ. ವೇದಗಳು ನಮ್ಮನ್ನು ಅಮೃತಸ್ಯ ಪುತ್ರಾಹ ಅಂದರೆ ನಾವೆಲ್ಲರೂ ಅಮೃತ ಸ್ವರೂಪಿಯಾದ ಅವಿನಾಶಿಯಾದ ಪರಮಾತ್ಮನ ಕುಡಿಗಳೇ. ಅದನ್ನು ಮರೆತಿದ್ದರಿಂದಲೇ ನಾವು ಇಲ್ಲಿ ಕಷ್ಟಗಳನ್ನು ಅನುಭವಿಸುತ್ತಿದ್ದೇವೆ. ಆದ್ದರಿಂದ ನಿಮ್ಮ ನಿಜ ಸ್ವರೂಪಗಳನ್ನು ಅರಿತು ದೈವಿಕ ಗುಣಗಳನ್ನು ಬೆಳೆಸಿಕೊಳ್ಳಿ, ಬುದ್ಧಿಯನ್ನು ಉತ್ತಮಪಡಿಸಿಕೊಳ್ಳಿ ಎಂದು ಹೇಳುವ ಉದಾತ್ತ ಧರ್ಮ. ಆದ್ದರಿಂದಲೇ ಭದ್ರಂಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇ ಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈ ಸುಷ್ಠುವಾಂಸಸ್ತನೋಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಅಂದರೆ ಜ್ಯೋತಿಸ್ವರೂಪಿಗಳಾದ ದೇವತೆಗಳೇ, ನಮ್ಮ ಕಿವಿಗಳು ಮಂಗಳಕರವಾದ್ದನ್ನೇ ಕೇಳಲಿ, ಕಣ್ಣುಗಳು ಉತ್ತಮವಾದದ್ದನ್ನೇ ಅಂದರೆ ಪವಿತ್ರವಾದದ್ದನ್ನೇ ನೋಡುತ್ತಿರಲಿ, ನಮ್ಮ ನಾಲಿಗೆಯಲ್ಲಿ ನಿಮ್ಮ ಸ್ತುತಿಗಳೇ ಬರುತ್ತಿರಲಿ, ಆಯುಷ್ಯನ್ನು ದೃಢಕಾಯವಂತರಾಗಿ ಕಾಣೋಣ, ನಿನ್ನ ಪೂಜಿಸೋಣ ಎಂಬ ನೂರು ವರ್ಷ ಬಾಳೋಣ ಎಂಬ ಸಮನ್ವಯ ಸಂದೇಶವನ್ನು ನೀಡುತ್ತದೆ. ಇದಕ್ಕೆ ಅದೇ ರೀತಿಯಾಗಿ ಯೋ ಯೋ ಯಾಂ ಯಾಂ ತನುಂ ಭಕ್ತಃ ಶ್ರದ್ಧಯಾರ್ಚಿತುಮಿಚ್ಛತಿ ತಸ್ಯೈ ತಸ್ಯೈ.
ನೀವೇನಂತೀರಿ? ಧನ್ಯವಾದಗಳು. ಶ್ರೀಕಂಠ.